ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಕುಂದಗೋಳ ಪಟ್ಟಣದ ಪ್ರಮುಖ ಸ್ಥಳದಲ್ಲಿ ಪುತ್ಥಳಿ ಸ್ಥಾಪನೆಗೆ ಕರೆ. ಪಟ್ಟಣದ ಮುಖಂಡರಿಂದ ಸಂಕ್ಷಿಪ್ತ ಸಭೆ ಮಾಡಲಾಗಿದೆ. ಸಭೆಯಲ್ಲಿ ಸವಾಯಿ ಗಂಧರ್ವ ಮತ್ತು ಚೆನ್ನಮ್ಮ ಮೂರ್ತಿಯು ಸೇರಿಸಿ ಸ್ಥಾಪಿಸಲು ಒತ್ತಾಯಿಸಿದರು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕು ಪಟ್ಟಣದ ಸಭಾಭವನದಲ್ಲಿ ಇಂದು ಸಂಕ್ಷಿಪ್ತ ಕಲ್ಯಾಣಪುರ ಬಸವಣ್ಣ ಗಣಜ್ಜನವರ ಶಿವಾನಂದ ಮಠ ಶ್ರೀಗಳು ಅಧ್ಯಕ್ಷ ಉಪಾಧ್ಯಕ್ಷರು ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಪ್ರಮುಖ ವಿಷಯಗಳು ಪಟ್ಟಣದ ಪ್ರಮುಖ ವೃತ್ತ ಸೇರಿ ಗಾಳಿ ಮರಿಯಮ್ಮ ದೇವಸ್ಥಾನ ಸರ್ಕಾರದ ಗೌಟಾನ ಜಾಗದಲ್ಲಿ ಮೂರ್ತಿ ಸ್ಥಾಪನೆ ಅನುಮತಿ ಕೋರಿ ಸಭೆ ಸಂಕ್ಷಿಪ್ತ ಜರುಗಿತು. ಸಭೆಯಲ್ಲಿ ಹಿರಿಯ ಮುಖಂಡರು ಸಲಹೆ ಸೂಚನೆಯನ್ನ ಶ್ರೀಗಳ ಸಲಹೆ ಸೂಚನೆ ತೆಗೆದುಕೊಂಡು ಮುಂದಿನ ಹದಿನೈದು ದಿನದಲ್ಲಿ ಸಂಸದರು, ಶಾಸಕರು, ತಹಸೀಲ್ದಾರ್, ಸಿಪಿಐ ಅವರನ್ನ ಕರೆದು ಮುಕ್ತವಾಗಿ ಸಭೆ ನಡೆಸಿ ಸೂಕ್ತ ದೃಢ ನಿರ್ಧಾರ ತೆಗೆದುಕೊಳ್ಳುವ ಭರವಸೆ ನೀಡಿದ ಪಟ್ಟಣ ಪಂಚಾಯತ್ ಅಧ್ಯಕ್ಷ ಶಾಮರಾವ್ ದೇಸಾಯಿ ಇವರಿಂದ ಮೂರು ಗಂಟೆಗಳ ಕಾಲ ಸಭೆ ಜರುಗಿದೆ.
ಇದು ನಮ್ಮ ಯಾರು ಅದನ್ನ ಮಾಡಿದ್ರು ಎಲ್ಲ ನಾವು ಮಾಡ್ತೇವೆ ಅಂತ ಯಾರ್ಯಾರು
ಈ ಸಂದರ್ಭದಲ್ಲಿ ಹಿರಿಯ ಮುಖಂಡ ಅರವಿಂದಪ್ಪ ಕಟಗಿ, ಎಬಿ ಉಪ್ಪಿನ, ಶಿವಾನಂದ ಬೆಂತೂರ, ನಾಗರಾಜ ದೇಶಪಾಂಡೆ, ಮಲ್ಲಣ್ಣ ಮಾರಡಗಿ, ವಾಗೇಶ್ ಗಂಗಾಯಿ, ಸೌರವ್ ದೇಸಾಯಿ, ಮಲ್ಲಿಕಾರ್ಜುನ ಕಿರೇಸುರ ಸೇರಿ ಮುಖಂಡರು ಭಾಗಿಯಾಗಿದ್ದರು.
ಮುಂದೆ ಉಳಿದ ಎಲ್ಲ ಮಾಡಿ ಪ್ರಯತ್ನ ವರ್ಷ
ಬಸವರಾಜ್ ಕುಂದಗೋಳ.
ಇಟ್ಟಿದ್ರು, ಸಭೆ ಇಟ್ಟಿದ್ರು, ಸಾರ್ವಜನಿಕ ಸಭೆ ಇಟ್ಟಿದ್ರು. ಆ ಸಂದರ್ಭದಲ್ಲಿ ಸಾವಿರಾರು ಜನ ಹೋಗಿ ನಾವು ಮನವಿ ಕೊಟ್ಟಿದ್ವಿ. ಬಸವಣ್ಣವರ ಮೂರ್ತಿಯನ್ನು ನಮ್ಮ ಸಿದ್ದು ದ್ವಾರಶೆಟ್ಟರ ಮನೆ ಅಂತಲ್ಲಿ ಅಲ್ಲಿ ಸರ್ಕಲ್ ಐತಿ, ಮೂರು ರೋಡ್ ಅದಾವು, ಅಲ್ಲಿ ಬಸವಣ್ಣನ ಮೂರ್ತಿ ಇಟ್ಟರೆ ಇನ್ನೂ ಸೂಕ್ತ ಆಕೈತೆ ಅಂತ ತಿಳ್ಕೊಂಡು ಅಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅದಕ್ಕೆಲ್ಲ ಯಾರು ಸಪೋರ್ಟ್ ಮಾಡಲಿಲ್ಲ, ಅದು ಅಲ್ಲಿಗೆ ನಿಂತು ಹೋಯ್ತು. ಅದು ಮತ್ತೆ ಈಗ ಬಂದಿದ್ದು ಬಹಳ ಸೂಕ್ತವಾಗಿರುವಂಥದ್ದು. ಅದಕ್ಕೇನು ನೀವು ಯಾವಾಗ ಕರಿತೀರ ನಾವು ನಿಮ್ಮ ಮುಂದೆ ಬರ್ತೇವೆ, ಇಬ್ಬರು ಸ್ವಾಮಿಗಳು.
ಏ ಮುಂದೆ ಇಟ್ಕೊಂಡ್ರಿ ಮತ್ತೆ ಯಾಕದ ಮತ್ತೆ ಇದೇ ಜರ್ನಿ ಮಾಡಕ್ಕೆ
ಹಾಂ, ನಾವು ಮುಂದಿರ್ತೇವೆ ಮುಂದಿರ್ತೇವೆ ನೀವು ನಿಮ್ಮ ಮುಂದೆ ನಿಮ್ಮ ನೀವು ಎಲ್ಲಿ ಹೋಗ್ತೀರಿ ಅಲ್ಲಿ ನಿಮ್ಮ ಮುಂದೆ ನಾವು ಇರ್ತೇವೆ. ಅದನ್ನೆಲ್ಲ ಮಾಡಿ ಎಲ್ಲರೂ ಅದನ್ನ ಯಶಸ್ವಿ ಮಾಡ್ಬೇಕನ್ನುವಂಥ ಶ್ರಮ ನಾವು ನಾವು ಕೂಡ ಕೊಡ್ತೀವಿ, ನೀವು ಕೂಡ ಮಾಡ್ರಿ ಅಂತ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಅಲ್ಲಿ ಇಲ್ಲಿ ಜಾಗ ಹುಡ್ಕೋದ್ಕಿಂತ ಅಲ್ಲಿ ಸರ್ಕಲ್ದೊಳಗೆ ಮಾಡಿದ್ರೆ ಇನ್ನೂ ಸೂಕ್ತ ಆಕೈತೆ ಅಂತ ಎಲ್ಲ ಆಲ್ರೆಡಿ ಎಲ್ಲ ಜನ ಎಲ್ಲ ಜನ ಎಲ್ಲ ಹಳ್ಳಿ ಜನ ಎಲ್ಲ ಹೋಗ್ತಿರ್ತಾರೆ, ಅಲ್ಲಿ ಮಾಡ್ಬಿಟ್ರೆ ಇನ್ನೂ ಬಹಳ ಸೂಕ್ತ ಆಕೈತಿ. ಏನೇ ಕಾರ್ಯಕ್ರಮ ಆದ್ರೂ ಗಾಳಿ ಮರಮ್ಮನಿಂದನ ಆರಂಭ ಆಗ್ತೈತಿ. ಏನೇ ಮಾಡಿದ್ರು ಅಲ್ಲಿ ಸಕ್ಸಸ್ ಕಂಡೆ ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಅಲ್ಲೇ ಇಟ್ಟರೆ ಇನ್ನೂ ಅದನ್ನ ಚಂದ ಮಾಡಿ ಅದನ್ನ ಆ ಜಾಗ ಇನ್ನೂ ಒಟ್ಟು ಶೋಭೆ ಬರುವಂತ ನಿಟ್ಟಿನೊಳಗೆ ಆಕೈತೆ ಅಂತ ನನ್ನ ಭಾವನೆ ಅನ್ನುವಂಥ ಮಾತನ್ನು ಹೇಳಿ ನಾನು ಇನ್ನೊಂದು ಮಾತು ನಿಮ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ನಮ್ದು ಏನು ಬ ಮಠದಂತಲ್ಲಿ ಕೆರೆ ಐತಲ್ಲ, ಆ ಕೆರೆ ಒಳಗೆ ಹೆಂಗೆ ನಮ್ಮ ಗದಗದೊಳಗೆ ಭೀಷ್ಮ ಕೆರೆ ಒಳಗೆ ಬಸವಣ್ಣವ್ರ ಮೂರ್ತಿ ನಿಂದ್ರಿಸ್ತಾರಲ್ಲ, ಹಂಗೆ ಅಲ್ಲಿ ಒಂದು ಅಲ್ಲಿ ಅಲ್ಲಿ ಒಂದು ಏನಾರ ಅಲ್ಲಿ ಇಟ್ಟರೆ ಚಲೋ ಆಕೈತೆ ಅಂತ ನಮ್ದೊಂದು ವೈಯಕ್ತಿಕ ತಿಳುವಳಿಕೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದು ನಿಮ್ಗೆ ಸೂಕ್ತ ಆದ್ರೆ ಅಲ್ಲಿ ಇಡೋಣ, ಇಲ್ಲಾಂದ್ರೆ ಮೇನ್ ಪಾಯಿಂಟ್ ಜಾಗ ಗಾಳಿ ಮರ ಮುಂದೆ ಇಡುತ್ತೇವೆ.
ಅಲ್ಲ, ಈಗ ನಿಮ್ಗೆ ಭಕ್ತರ ಸಾಮರ್ಥ್ಯ ಕೊಟ್ಟು ಬಿಡ್ತಾರಲ್ಲ.
ಓಕೆ.
ಅದೇ ಸ್ವಲ್ಪ ದಿವ್ಸ ಬಿಟ್ಟು ನಾವು ಅದನ್ನ ಸ್ವಲ್ಪ ನಮ್ಗೆ ಕಾರಣಾಂತರಗಳಿಂದ ಇದು ಆಗಿಂದ ಹೇಳಕ್ ಆಗ್ಲಿಲ್ಲ. ಇಲ್ಲಿ ಕುಂದಗೋಳ ಪೊಲೀಸ್ ಇಲಾಖೆಯವರು ವರದಿಯನ್ನ ಸರಿಯಾಗಿ ಕಳಿಸ್ಬಿಟ್ಟಿದ್ರ ಈಗ ಇಷ್ಟೊತ್ತ ನಾನು ಹೇಳಿದ್ದ ವಿಷಯಗಳು ಮೂರ್ತಿದಾತು ಯಾವುದೇ ತೊಂದರೆ ಇಲ್ದಂಗ ಅಪ್ರೂವಲ್ ಆಗ್ತಾವ ಅನ್ನೋಂಗ ಡಿ ಜಿಲ್ಲಾಧಿಕಾರಿಗಳೇ ಹೇಳಿದಾರ ನಮ್ಗೆ ಇದನ್ನ. ಸ್ವತಃ ನಾವು ಅಧ್ಯಕ್ಷರು ನಾವಿದ್ದಾಗ ಮೌಖಿಕವಾಗಿ ಹೇಳಿದ್ದಿದ್ದ. ಬಟ್ ಪೊಲೀಸ್ ಇಲಾಖೆಯವರು ಒಂದ್ ಸ್ವಲ್ಪ ಸರಿಯಾಗಿ ಮಾಹಿತಿ ಕೊಡದೇ ಇರೋದ್ರಿಂದ ಒಂದ್ ಸ್ವಲ್ಪ ತೊಂದರೆ ಆಗೈತಿ. ಈಗ ಇದನ್ನ ಈಗ ಇದಿಷ್ಟೊತ್ತನ ನಾನು ಹೇಳಿದ್ದು ಮತ್ತು ಮೂರ್ತಿ ಅವು ಅಪ್ರೂವಲ್ ಆಗ್ಬೇಕಂತಂದ್ರ ಪೊಲೀಸ್ ಇಲಾಖೆ ಹತ್ರ ಈಗೂನು ಸಾಧ್ಯ ಇದ್ರೆ ಅದು ಎಸ್ ಪಿ ಅವ್ರಿಗೆ ಕೇಳ್ಕೊಂಡು ಎಸ್ ಪಿ ಥ್ರೂ ಇನ್ನೊಂದು ಲೆಟರ್ ಕುಂದಗೋಳ ಪೊಲೀಸ್ ಇಲಾಖೆ ಅವ್ರು ಬರ್ಸಿ ಇಲ್ಲಿ ಯಾವುದೇ ತೊಂದರೆ ಇಲ್ಲ, ಇದನ್ನ ಮಾಡ್ಬೋದು ಅಂತೇಳಿ ಒಂದ್ ಏನಾದ್ರು ವರದಿ ಕೊಟ್ಟಿದ್ದ ಆಗಿದ್ರೆ ಅದನ್ನ ನಾವು ಯಾವುದೇ ತೊಂದರೆ ಇಲ್ಲ ಇವ್ನ ಎಲ್ಲಾ ಕಾರ್ಯಕ್ರಮನ ನಾವು ಮಾಡ್ಬೋದು ಅಂತೇಳಿ ನನಗ ಅನಿಸ್ತೈತ್ರಿ ಅಂತೇಳಿ ಈ ಸಭೆ ಒಳಗೆ ಹೇಳಕ್ ನಾ ಇಷ್ಟ.
ಅಣ್ಣಾರ, ನಂದೊಂದು ರಿಕ್ವೆಸ್ಟ್ ಏನಂದ್ರೆ ತಮ್ಮಲ್ಲಿ, ಈಗ ನಾವು ಹುಬ್ಳಿಯಿಂದ ನಗರದಾಗ ಹೋದಾಗ ನಮ್ಮ ಚೆನ್ನಮ್ಮ ಸರ್ಕಲಿಂದ ನಾವು ಸ್ಟೇಷನ್ವರೆಗೆ ಹೋದ್ವಿ ಅಂತಂದ್ರೆ ನಮ್ಗೆ ಸರ್ ಸಿದ್ದಪ್ಪ ಕಂಬಳಿಯವರು ಸಿಗುತ್ತೆ, ರಾಯಣ್ಣವ್ರು ಸಿಗುತ್ತೆ, ಅಂಬೇಡ್ಕರ್ ಸಿಗುತ್ತೆ. ಮತ್ತು ಅದನ್ನು ಹೊರತುಪಡಿಸಿ ಮತ್ತೆ ಯಾವ ಸಿಗೋದಿಲ್ಲ. ನಾವು ಈ ಕಡೆ ಧಾರವಾಡ ಮಠ ಹೋದ್ರೂ ನಮ್ಗೆ ಸರ್ವೋದಯ ಸರ್ಕಲ್ನಾಗ ಬಸವಣ್ಣನ ಮೂರ್ತಿ ಬಿಟ್ಟರೆ ಯಾವ ಸಿಗೋದಿಲ್ಲ. ಇವತ್ತು ಆಸಕ್ತಿಯಿಂದ ಯಾರು ಇವತ್ತಿನ ಸಭೆ ಕಾರಣೀಭೂತರಾಗಿರಲ್ಲ, ಇವತ್ತು ಇಲ್ಲಿ ಅರ್ಜಿ ಕೊಟ್ಟು ನಮಗೆ ಮೂರ್ತಿ ಕೂಡ್ಸಬೇಕು ಅನ್ನೋ ಒಂದು ಸಂಘಟನೆಯ ಒತ್ತಡ ಐತೆ ಅಂತ ಇದನ್ನು ಗಣನೆಗೆ ತಗೊಳ್ಳೋಣ. ನಾಳೆ ಅವು ಬಂದಾಗ ಅವಕ್ಕೂ ಸಭೆ ಸೇರೋಣ, ಅವಕ್ಕಾಗಿನೂ ಕೆಲಸ ಮಾಡೋಣ. ಯಾರಾದ್ರೂ ಈಗ ಮತ್ತೊಂದು ಮೂರ್ತಿ ಮಾಡ್ಬೇಕಂತ ಆ ಸಮುದಾಯಗಳ ಒತ್ತಡ ಬಂದಾಗ ಆ, ಅವ್ರ ಜೊತೆ ಆ- ಆ ಕೆಲಸನೂ ಮಾಡ್ಬೋದು.
ಅಲ್ಲ, ಅದು ಮಾಡ್ಬೋದು.
ಇವತ್ತು.
ತಕರಾರು ಅದನ್ನ ತೆಗಿಸಂತೇಳಿ ಬೆಳತನಕ ಆರು ಗಂಟೆ ಮಟ ನಿಂತೆ ನಾವು. ನಾ ಅಧ್ಯಕ್ಷದಾಗ ತೆಗಿಬಾರ್ದಂತೇಳಿ ನಾವು ತೆಗಿ ಅಂತೇಳಿ ಅವರು ಬೆಳತನಕ ಆರು ಗಂಟೆ ಮಟ ನಿಂತೆ ನಾವು.
ತೆಗಿಬಾರ್ದಂತ ನಿಂತಿದ್ವಿ ನಾವು. ತೆಗಿಸ್ಬೇಕಂತ.
ತಕರಾರು ಬಂದಿರ್ತಾವು, ಅದಕ್ಕೆ ಅವ್ರು ಏನಾದ್ರು ಒಂದು ಲೆಟರ್ ಕೊಟ್ಟಿರ್ಬೇಕು ಪೊಲೀಸರು.
ಕೊಟ್ಟಿರ್ತಾರೆ, ಇವೆಲ್ಲ ಕರೆ ಇರಂಗಿಲ್ಲ.
ಅವ್ರ ಹತ್ರ ರಿಪೋರ್ಟ್ ಅವ್ರ ಹತ್ರ ಅದಕ್ಕೆ ಕೊಟ್ಟಿರ್ಬೇಕು.
ಅದಕ್ಕೆ
ಅದಕ್ಕೆ ನೀವೇನಿಲ್ಲ, ಹಿರಿಯರು ಊರಂತೂ ಒಂದು ಒಗ್ಗಟ್ಟು ಮಾಡಿ ಒಂದು ಮೀಟಿಂಗ್ ಕರೆದು ಪೊಲೀಸರು ಕರೆದು ನಾವೆಲ್ಲ ಒಪ್ಪಿಗೆ ಇದ್ರಿ, ನೀವು ಮಾಡಕ್ಕೆ ಅಡ್ಡಿ ಇಲ್ಲ ಅಂತ ಒಂದು ರಿಪೋರ್ಟ್ ಬಂದ್ರೆ ಅಂತಂದ್ರೆ ಅವ್ರು ಮಾನ್ಯ ಮಾಡ್ತಾರೆ.
ಮಾಡ್ತಾರೆ.
ಅವ್ರು ಯಾಕಂದ್ರೆ ನಮ್ದು ನಮ್ಮ ಭಿನ್ನಾಭಿಪ್ರಾಯಗಳ ಇದ್ದಿದ್ದಕ್ಕೆ ಅವ್ರು ಒಂದು ರಿಪೋರ್ಟ್ ಹಾಕಿರ್ತಾರೆ.
ಅಲ್ಲ, ಯೋಗ್ಯ ಐತಲ್ಲ ಏನು ಏನು.
ಒಂದು.
ನಮ್ಮ ಕುಂದಗೋಳ ಪಟ್ಟಣದಲ್ಲಿ ಸಂಗೊಳ್ಳಿ ರಾಯಣ್ಣ, ಬಸವೇಶ್ವರ ಮೂರ್ತಿ ಹಾಗೂ ಶಿವಾಜಿ ಮೂರ್ತಿ ಪ್ರತಿಷ್ಠಾಪನೆ ಸಂಬಂಧ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಠರಾವು ಮಾಡಿ ಡಿ ಸಿ ಅವರಿಗೆ ನಾವು ಕಳಿಸ್ಕೊಟ್ಟಿದ್ವಿ ಕಾನೂನಿನ ಪ್ರಕಾರ. ಅದರ ಮುಖಾಂತರ ಡಿ ಸಿ ಅವರು ಎಸ್ ಪಿ ಅವರಿಗೆ ಲೆಟ್ರ್ ಹಾಕಿದ್ರು. ಎಸ್ ಪಿ ಅವರು ಕುಂದಗೋಳ ಲೋಕಲ್ ಪೊಲೀಸ್ ಸ್ಟೇಷನ್ಯಾಗ ವರದಿ ಕೊಡ್ರಿ ಅಂಥೇಳಿ ಅವರು ಕಳಿಸಿದ್ರು. ವರದಿ ಕರೆಕ್ಟಾಗಿ ಇನ್ನೂ ಮುಟ್ಟಿಲ್ಲ ಎಸ್ ಪಿ ಅವ್ರಿಗೆ, ಹಾಗಾಗಿ ತಡೆ ಹಿಡಿದಿತ್ತು. ಈಗ ಎಲ್ಲರ ಅದರ ಸಂಬಂಧ ಎಷ್ಟರು ದೈವದವರು ಅಂದ್ರೆ ಎಲ್ಲ ಹಿರಿಯರು, ಪ್ರಮುಖರು, ಎಲ್ಲ ಸಮಾಜದ ಮುಖಂಡರು ಇವತ್ತಿನ ದಿವಸ ಪಟ್ಟಣ ಪಂಚಾಯತಿಯಲ್ಲಿ ಸೇರಿದ್ದು ಅದರ ಮೂಲಕ ಏನಾಯಿತು, ಏನು ಬಿಡ್ತು, ಈ ಮುಂದಿನ ಕಾರ್ಯಕ್ರಮಗಳನ್ನು ಏನು ಮಾಡ್ಕೋಬೇಕು, ಆ ಪ್ರತಿಷ್ಠಾಪನೆ ಮಾಡುವುದರಿಂದ ಏನು ಮಾಡ್ಬೇಕು ಅನ್ನೋದು ಚರ್ಚೆ ನಡೀತು. ಚರ್ಚೆ ನಡೆದಾಗ ಈಗ ನಮ್ಮ ಕುಂದಗೋಳ ಪೊಲೀಸ್ ಸ್ಟೇಷನ್ನಿಂದನೇ ಅವರಿಗೆ ರಿಪೋರ್ಟ್ ಹಾಕುವಂಗೆ ಇನ್ನೊಮ್ಮೆ ಎಲ್ಲ ಹಿರಿಯರು ಸೇರಿ ಡಿ ಸಿ ಅವರಿಗೆ, ಎಸ್ ಪಿ ಅವರಿಗೆ ಭೇಟಿಯಾಗಿ ಮನವರಿಕೆ ಮಾಡಿಕೊಟ್ಟು ಮುಂದಿನ ದಿನದಲ್ಲಿ ಈ ಮೂರ್ತಿಗಳ ಪ್ರತಿಷ್ಠಾಪನೆಗೆ ಎಲ್ಲರೂ ಸಹಕಾರ ಕೊಟ್ಟು ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡಬೇಕೆಂದು ಎಲ್ಲರೂ ತಿಳಿಸಿದರು.
ಯಾವ ಮೂರ್ತಿಗಳನ್ನು ಸ್ಥಾಪನೆಗೆ ಒಂದು ಅನುಮತಿ?
ಶಿವಾಜಿ ಮೂರ್ತಿ, ಬಸವೇಶ್ವರ ಮೂರ್ತಿ ಮತ್ತು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಇವು ನಮ್ಮ ಠರಾವ್ನಲ್ಲಿ ಆಗಿತ್ತು. ಇವತ್ತಿನ ಚರ್ಚೆ ಒಳಗೆ ನಮ್ಮದು ನಮ್ಮ ಕುಂದಗೋಳದ ದಿವಂಗತ ಶ್ರೀಮಂತ ನಾನಾ ಸಾಹೇಬ್ ನಾಡಿಗೇರವರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಎಲ್ಲರೂ ಸರ್ವಮತದಿಂದ ಹೇಳಿದರು. ಕಾರಣ, ಕುಂದಗೋಳ ಪಟ್ಟಣದೊಳಗೆ ಎಲ್ಲ ಜಾಗಗಳನ್ನು ದಾನವಾಗಿ ಕೊಟ್ಟಿದ್ದು ಕುಂದಗೋಳ ನಾಡಿಗೇರ ಧನ್ಯರ. ಆ ದೃಷ್ಟಿಯಿಂದ ಅವ್ರದ್ದೊಂದು ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು. ಜೊತೆಗೆ ಚೆನ್ನಮ್ಮನ ಮೂರ್ತಿ ಪ್ರತಿಷ್ಠಾಪನೆಗೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ನೀವು ಅದೊಂದು ಠರಾವು ಮಾಡಿ ಕಳಿಸ್ರಿ ಅಂತ ಅನ್ನೋ ಥರ ಅನ್ನೋದನ್ನು ಹೇಳಿದರು. ನಾವು ಮುಂದಿನ ನಮ್ಮ ಸಾಮಾನ್ಯ ಸಭೆಯಲ್ಲಿ ಇವೆರಡನ್ನೂ ಠರಾವು ಮಾಡಿ ಕಳಿಸುವಂಥ ಪ್ರಕ್ರಿಯೆಯನ್ನು ನಾವು ಮಾಡ್ತೇವೆ.
ಸಭೆ ಮುಂದೂಡಲಾಗಿತ್ತು ಏನು ಮ ಸಭೆಯಲ್ಲಿ ಮತ್ತೆ ಬೇರೆ ಚರ್ಚೆಗಳೇನಾದ್ರು?
ಬೇರೆ ಚರ್ಚೆಗಳನ್ನು ಏನಿಲ್ಲ. ಇದರ ಮುಖಾಂತರ ಮುಂದಿನ ದಿನಮಾನದೊಳಗೆ ಇನ್ನೊಂದು ಎಂಟತ್ತು ದಿವಸ ಅಥವಾ ಹದಿನೈದು ದಿವಸದೊಳಗಾಗಿ ಇನ್ನೊಂದು ಮೀಟಿಂಗ್ ಸೇರಿ ಎಲ್ಲರೂ ಹಿರಿಯರು ಮತ್ತು ಊರಿನ ಗಣ್ಯಮಾನ್ಯರು, ಎಲ್ಲ ಸಮಾಜದ ಮುಖಂಡರು ಸೇರಿ ಜಿಲ್ಲಾಧಿಕಾರಿಗಳಿಗೆ ಇನ್ನೊಮ್ಮೆ ಅವರಿಗೆ ಮನವರಿಕೆ ಮಾಡಿಕೊಟ್ಟು, ಎಸ್ ಪಿ ಅವರಿಗೆ ಮನ ಮಾಡಿಕೊಟ್ಟು ಮನವರಿಕೆ ಮಾಡಿಕೊಟ್ಟು ಈ ಮೂರ್ತಿ ಪ್ರತಿಷ್ಠಾಪನೆಗೆ ಎಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ಈ ಸಭೆಯಲ್ಲಿ ನಿರ್ಣಯ ತೆಗೆದುಕೊಳ್ಳಲಾಗಿದೆ.
ಹೆಸರೇನು ರೀ?
ಶ್ಯಾಮಸುಂದರ ದೇಸಾಯಿ.